Hi guys, welcome to our channel Ashu Admires. ನಮ್ಮ ಮನೆಯವರು ತುಂಬ ದಿನ ಆದಮೇಲೆ ನನ್ನನ್ನು ಆಚೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಇವರು ಬೆಂಗಳೂರಲ್ಲಿದ್ರೂ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ಅಂತ ಹಠ ಮಾಡ್ತಾ ಇದ್ದೆ. ಹಾಗಾಗಿ ರೆಡಿ ಆಗಿರು, ನಾನು ಡ್ಯೂಟಿ ಮುಗಿಸ್ಕೊಬಂದು ನಿನಗೆಲ್ಲೋ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರು. ಹಾಗಾಗಿ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನೀವೇ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ಗೈಸ್, ನಾವಿವತ್ತು ಬಂದಿರೋದು ಮಾರುತಿ ಸಾಯಿಧಾಮ ಟೆಂಪಲಿಗೆ. ನೋಡಿ, ತುಂಬಾ ಚೆನ್ನಾಗಿದೆ. ಪಾರ್ಕಿಂಗ್ ವ್ಯವಸ್ಥೆ ಕೂಡ ಈ ಟೆಂಪಲಲ್ಲಿ ಇದೆ. ನಮ್ಮ ಮನೆಯವರು ಪಾರ್ಕಿಂಗ್ ಮಾಡಿ ಬರ್ತಾ ಇದ್ದಾರೆ. ನಾವು ಬರ್ತಾ ಹೂವು ಹಣ್ಣು ಏನು ತಂದಿರಲಿಲ್ಲ, ಹಾಗಾಗಿ ಇಲ್ಲೇ ತಗೊಳ್ಳೋಣ ಅಂತ ತಗೋತಾ ಇದ್ದೀವಿ. ನೋಡಿ, ಆ ದೇವಸ್ಥಾನದ ಮುಂದ್ಗಡೆನೆ ಹೂವು ಹಣ್ಣು ಕಾಯಿ ಎಲ್ಲ ಸಿಗುತ್ತೆ. ನಾನು ಒಂದು ಸೆಟ್ ತೊಗೊಂಡೆ, 60 ರುಪೀಸ್ ಆಯಿತು. ಹಾಗೆ ಹೂವು ಹಣ್ಣು ಕಾಯಿನ ತೊಗೊಂಡ್ಬಿಟ್ಟು ಒಳಗಡೆ ಹೊರಟಿದ್ದೇವೆ. ಈ ಪ್ಲೇಸ್ ಬಂದ್ಬಿಟ್ಟು ನೆಲಮಂಗಲ ಹತ್ರ ತುಮಕೂರು ರೋಡ್ ಸೈಡು ಅಡಕಮಾರನಹಳ್ಳಿ ಎಂಬ ಊರಲ್ಲಿ ಈ ಟೆಂಪಲ್ನ ನೀವು ನೋಡ್ಬೋದು. ಈ ಟೆಂಪಲಿನ ವಿಶೇಷ ಏನಪ್ಪ ಅಂದರೆ, ಇಲ್ಲಿರುವಂತಹ ಆಂಜನೇಯ ಮೂರ್ತಿ ಒಂದೇ ಕಲ್ಲಿನಲ್ಲಿ ಕೆತ್ತಲಾಗಿದೆ ಹಾಗೂ 36 ಅಡಿ ಎತ್ತರವಿರುವ ಹಾಗೂ 100 ಟನ್ನಷ್ಟು ತೂಕವಿರುವ ವಿಗ್ರಹವನ್ನು ನಾವು ಇಲ್ಲಿ ನೋಡ್ಬೋದು. 36 ಅಡಿ ಅಂದರೆ ನಾವು ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಅಲ್ಲಿ ಗೆಜ್ಜೆ ಕಾಣಿಸ್ತಿದೆ ಎಲ್ಲ, ಅಲ್ಲಿಗಷ್ಟೇ ನಾವು ಆಗೋದು. ತುಂಬ ಚಿಕ್ಕದಾಗಿ ಕಾಣಿಸ್ತೀವಿ ಆ ಮೂರ್ತಿ ಮುಂದೆ ಹೋಗಿ ನಿಂತಾಗ. ಹಾಗೆ ಆ ಮೂರ್ತಿಯಿಂದ ಬಲಗಡೆ ಭಾಗದಲ್ಲಿ ಸಂತೋಷಿಮಾ ಎಂಬ ದೇವಿಯನ್ನು ಸಹ ನೀವು ನೋಡ್ಬೋದು. ನೋಡಿ, ನಾನಿವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಸಂತೋಷಿ ಮಾ ಎಂಬ ದೇವಿ ಸಹ ಇಲ್ಲಿ ಇದೆ. ಹಾಗೆ ಅಲ್ಲಿಂದ ಮುಂದೆ ಹೋದರೆ ತುಂಬ ದೇವರು ಸಹ ಇದ್ದಾವೆ. ಲಕ್ಷ್ಮಿ, ಸರಸ್ವತಿ, ಗಣಪತಿ ಹೀಗೆ ಮುಂತಾದ ದೇವರನ್ನು ಸಹ ನೀವು ನೋಡ್ಬೋದು. ಇದು ಆಂಜನೇಯನ ಹಿಂಭಾಗದಲ್ಲಿ ಇರುವಂತಹ ದೇವರುಗಳು. ಹಾಗೆ ಮುಂದೆ ಬಂದರೆ ಆಂಜನೇಯನ ಎಡಭಾಗದಲ್ಲಿ ಶಿರಡಿ ಸಾಯಿಬಾಬಾ ಮೂರ್ತಿಯನ್ನು ಸಹ ನಾವು ಈ ಟೆಂಪಲ್ನಲ್ಲಿ ನೋಡ್ಬೋದು. ಹಾಗೆ ಈ ಟೆಂಪಲಿನ ಸುತ್ತಲೂ ಸಹ ಹನುಮಾನ್ ಚಾಲೀಸ್ ಸಹ ಕೆತ್ತಿದ್ದಾರೆ. ನೋಡಿ, ಪ್ರತಿಯೊಂದು ಹನುಮಾನ್ ಚಾಲೀಸ್ ಸಹ ಈ ಟೆಂಪಲಿನ ಸುತ್ತಲೂ ಸಹ ಇದ್ದಾವೆ.
ಈ ಟೆಂಪಲ್ಲು ಕರ್ನಾಟಕ ಹಾಗೂ ಬೆಂಗಳೂರಿನ ಹೆಮ್ಮೆಯ ದೇವಾಲಯ ಅಂತಲೇ ಹೇಳ್ಬೋದು. ನಮ್ಮ ಕರ್ನಾಟಕದ ಹೆಮ್ಮೆಯ ದೇವಾಲಯ ಅಂದರೆ ನಮಗೆ ಎಷ್ಟು ಹೆಮ್ಮೆ ಅಲ್ವಾ ಹೇಳ್ಕೊಳ್ಳೋದಕ್ಕೆ. ನೀವು ಸಹ ಈ ಕಡೆ ಯಾರಾದರೂ ಬಂದರೆ ಅಥವಾ ಫ್ಯಾಮಿಲಿ ಟ್ರಿಪ್ ಮಾಡ್ತಾ ಇದ್ದರೆ, ಒನ್ ಡೇ ಟ್ರಿಪ್ ಮಾಡ್ತಾ ಇದ್ದರೆ ಈ ಟೆಂಪಲ್ನ ವಿಸಿಟ್ ಮಾಡೋದನ್ನು ಮರಿಬೇಡಿ, ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನದ ಮೂರ್ತಿ ಪೂಜೆಯನ್ನು 2007 ಮಾರ್ಚ್ 25ರಂದು ಪ್ರಾರಂಭಿಸಲಾಗುತ್ತೆ. ಹಾಗೆ ಈ ದೇವಾಲಯದ ಪೂರ್ತಿ ಕಾರ್ಯ ಪೂರ್ಣಗೊಂಡಿದ್ದು ಯಾವಾಗ ಅಂದರೆ 2013 ಜನವರಿ 27ರಂದು. ಹಾಗೆ ಈ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಉದ್ಘಾಟನೆ ಕಾರ್ಯಕ್ರಮವನ್ನು 2013 ಜನವರಿ 27ರಂದು ಮಾಡಲಾಗುತ್ತೆ. ನೀವೇನಾದರೂ ಈ ಟೆಂಪಲಿಗೆ ವಿಸಿಟ್ ಮಾಡಿದರೆ ಅರ್ಚನೆ ಸಹ ಮಾಡಿಸ್ಬೋದು. ನೋಡಿ, ಇಲ್ಲೆಲ್ಲ ಡೀಟೇಲ್ಸ್ ಇದೆ. ಹಾಗೆ ನಿಮ್ಮ ವಾಹನಗಳಿಗೂ ಸಹ ಪೂಜೆ ಮಾಡಿಸ್ಬೇಕು ಅಂದರೆ ಇಲ್ಲಿ ಡೀಟೇಲ್ಸ್ ಇದೆ ನೋಡಿ. ಹಾಗೆ ಇಲ್ಲಿ ಕೂತ್ಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆ ಇದೆ ತುಂಬ. ನೋಡಿ, ದೇವಸ್ಥಾನದ ಹೊರಗಡೆ ಬಂದು ನೋಡಿದರೆ ಈ ಥರ ವ್ಯೂ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಅಲ್ಲಿಂದ ಹೋಗೋದಕ್ಕೆ ಮನಸ್ಸು ಇರಲಿಲ್ಲ. ನೋಡಿ, ಎಂಟ್ರೆನ್ಸಲ್ಲಿ ಈ ಥರ ಕಮಾನು ಥರ ಡಿಸೈನ್ ಇದೆ. ಹಾಗೆ ಆಂಜನೇಯನ ಬಲಗಡೆ ಎಡಗಡೆ ರಾಮ ಮತ್ತು ಸೀತೆಯ ಚಿತ್ರನೂ ಸಹ ತುಂಬ ಅದ್ಭುತವಾಗಿ ಚಿತ್ರಿಸಿದ್ದಾರೆ. ನೀವು ಸಹ ಗಮನಿಸ್ಬೋದು. ಹಾಗೆ ಈ ದೇವಸ್ಥಾನದ ಸಮಯ ಬಂದ್ಬಿಟ್ಟು ಈ ಥರ ಇದೆ. ಸೋಮವಾರದಿಂದ ಶುಕ್ರವಾರ ಬೆಳಗ್ಗೆ 8ರಿಂದ ಮಧ್ಯಾಹ್ನ 12:30ವರೆಗೂ ಓಪನ್ ಇರುತ್ತೆ. ಹಾಗೆ ಸಂಜೆ 4ರಿಂದ 8:30ವರೆಗೂ ಓಪನ್ ಇರುತ್ತೆ. ಹಾಗೆ Saturday Sunday full day open ಇರುತ್ತೆ. ಹಾಗೆ ಫೆಸ್ಟಿವಲ್ ಡೇ ಸಹ ಫುಲ್ ಡೇ ಓಪನ್ ಇರುತ್ತೆ. ನೀವು ಸಹ ವಿಸಿಟ್ ಮಾಡ್ಬೋದು ಈ ಸಮಯದಲ್ಲಿ. ಹಾಗೆ ಅಲ್ಲಿಂದ ಇಳ್ಕೊಂಡು ಬಂದರೆ ಮಧ್ಯದಲ್ಲಿ ಈಶ್ವರನ ಮೂರ್ತಿನೂ ಸಹ ನೋಡ್ಬೋದು. ನೋಡಿ, ಈ ಕಡೆ ಹೋಗೋದಕ್ಕೆ ದಾರಿ ಇದೆ, ಹಾಗೆ ಇಳಿದು ಬರೋದಕ್ಕೂ ದಾರಿ ಇದೆ. ಮಧ್ಯದಲ್ಲಿ ಈಶ್ವರ ಮೂರ್ತಿ ಇದೆ. ಹಾಗೆ ಫುಲ್ಲು ಆಚೆ ಬಂದು ನೋಡಿದರೆ ಈ ಥರ ವ್ಯೂ ಇದೆ. ಇಲ್ಲಿ ನೀವು ಕೆಲವೊಂದು ದೇವರುಗಳನ್ನು ಸಹ ನೋಡ್ಬೋದು. ಇಲ್ಲಿ ನೋಡಿ, ನವಗ್ರಹ ದೇವರಿದೆ, ನವಗ್ರಹ ವಿಗ್ರಹಗಳು. ಹಾಗೆ ನಾಗರಕಲ್ಲಿನ ವಿಗ್ರಹವನ್ನು ಸಹ ಇಲ್ಲಿ ನೋಡ್ಬೋದು ನೀವು. ಹಾಗೆ ಶನಿ ಮಹಾತ್ಮನ ಮೂರ್ತಿನೂ ಸಹ ನೀವು ಇಲ್ಲಿ ನೋಡ್ಬೋದು. ಹಾಗೆ ಈ ಟೆಂಪಲಿಗೆ ನೀವೇನಾದರೂ ಬರಬೇಕು ಅಂದ್ಕೊಂಡಿದ್ರೆ ಟೈಮಿಂಗ್ಸ್ನ ನೋಡ್ಕೊಂಡು ಬನ್ನಿ. ಹಾಗೆ ಕ್ಲೋಸ್ ಮಾಡಿದಾಗ ಬಂದರೆ ತುಂಬಾ ಬೇಜಾರಾಗುತ್ತಲ್ವ, ಹಾಗಾಗಿ ಟೈಮಿಂಗ್ಸ್ನ ನೋಡ್ಕೊಂಡು ಬನ್ನಿ. ಹಾಗೆ ಈ ದೇವಸ್ಥಾನದ ಎಡಗಡೆ ಬಂದುಬಿಟ್ಟು ರಾಧಾಕೃಷ್ಣನ ವಿಗ್ರಹನೂ ಸಹ ನೋಡ್ಬೋದು, ತುಂಬಾ ಚೆನ್ನಾಗಿದೆ ನೋಡಿ.
ರಾಧಾಕೃಷ್ಣ. ಹಾಗೆ ಈ ದೇವಸ್ಥಾನದ ಬಲಗಡೆ ಬಂದರೆ ರಾಮಕೃಷ್ಣ ಲಕ್ಷ್ಮಣನ ವಿಗ್ರಹನೂ ಸಹ ನೀವಿಲ್ಲಿ ನೋಡ್ಬೋದು. ಈ ದೇವಸ್ಥಾನ ತುಂಬಾ ವಿಶಾಲವಾಗಿದೆ. ಎಲ್ಲ ದೇವರುಗಳನ್ನು ಸಹ ನೀವಿಲ್ಲಿ ನೋಡ್ಬೋದು. ಹಾಗೆ ನಮಗೆ ಇಲ್ಲಿ ಪ್ರಸಾದನೂ ಸಹ ಸಿಕ್ತು. ಪ್ರತಿದಿನ ಪ್ರಸಾದನೂ ಸಹ ಸಿಗುತ್ತೆ. ಆದರೆ ಟೈಮಿಂಗ್ಸಿಗೆ ಬರಬೇಕು. ಇನ್ ಟೈಮಿಂಗ್ಸ್ ಬಂದರೆ ನೀವು ಸಹ ಪ್ರಸಾದನ ಸವಿಬೋದು ಅಂತ ಹೇಳ್ತೀನಿ. ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಹಾಗೆ ಫ್ರಂಟಲ್ಲಿ ಈ ಥರ ಕಂಬನೂ ಸಹ ಇದೆ. ಈ ದೇವಸ್ಥಾನ ನಂಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್. ವಿಸಿಟ್ ಮಾಡೋದನ್ನು ಮರಿಬೇಡಿ.